ಅಬ್ಬಬ್ಬಬ್ಬ, ಏನು ಬಿಸಿಲು! ಚಳಿಗಾಲ ನನ್ನ ಬಿಸಿಲು ಹೊಡಿತು ತಂಗಿ. ವಾ, ತೋಟದಾಗ ಹೋಗಿ ಬರೋಷ್ಟೊತ್ತಿಗೆ ಸಾಕಾದಂಗಾತು. ನೀರು ಕುಡ್ದು ಸ್ವಲ್ಪ ಹೊತ್ತು ಹಿಂಗೆ ಉಳ್ಕೋಬೇಕು. ಒಳಗೆ ಹೋದ್ರಿ ಒಂಚೂರು ಗಾಳಿ ಬರಲ್ಲ. ಈ ಹಳೆ ಮನೆಗಳಾಗ ಕಿಟಿಕೆಗಳೇ ಇಡ್ಸಿಲ್ಲ. ಹಿಂಗೆ ಹತ್ತತ್ತ ಹತ್ತತ್ತ ಮನೆ ಕಟ್ಕಂದಾರ, ಕಿಟಿಕೆಗಳೇ ಇಲ್ಲ. ಇಲ್ಲೇ ಕುತ್ಕೊಂತೀನಿ, ತಣ್ಣಗೆ ಗಾಳಿ ಬರ್ತೈತಿ. ಯಪ್ಪ, ಎಷ್ಟು ಚೆನ್ನಾಗಿ ಗಾಳಿ ಬರ್ತೈತಿ ನೋಡಿ ತಣ್ಣಗೆ ಹಂಗೆ. ಅವಾಗೆಲ್ಲ ದೊಡ್ಡ ದೊಡ್ಡವರು ಅದಕ್ಕೆ ಮಾಡಿದ್ದಾರೆ ಹಿಂಗೆ ಮನೆ ಮುಂದೆ ತಣ್ಣ ಗಾಳಿ ಬರಂಗೆ. ಒಳಗೆ ಹೋಗ್ಬಿಟ್ರಂತ್ರೂ ಉಬ್ಬಿಗೆ ಹಾಕ್ದಂಗೆ ಹಾಕುತ್ತಂಗೆ, ಸೆಕೆ ಅಂದ್ರೆ ಸೆಕೆ. ಅವಾಗ ನಾವು ಸಣ್ಣರಿದ್ದಾಗ ನಮ್ಮ ಅಪ್ಪ ಅವರೆಲ್ಲ ಹೆಂಗೆ ಕೆಲಸ ಮಾಡೋರು ಹೊಲ್ದಾಗೆ ತೋಟದಾಗೆ. ನಮ್ಮ ಕೈಯಾಗ ಯಾಕೆ ಆಗಲ್ಲ ಏನೋ ಈಗ ಅಂತ ಫುಡ್ಡು ಎಲ್ಲದಕ್ಕೂ ಔಷಧಿ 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 ಹೊಡಿತಾರೆ. ಎಲ್ಲ ಪದಾರ್ಥಕ್ಕೂ ಔಷಧಿ, ಹುಳ ತಿಂತವೆ ಅಂತ. ಅವಾಗಿನ ಕಾಲದಾಗೆ ಹುಳ ತಿಂದ್ಬಿಟ್ಟವು ನಮ್ಮವು ಅಂತಂದು ನಮ್ಮ ಅಪ್ಪರು ನೋಡ್ಕೊನಾರು. ಈಗ ಹಂಗಲ್ಲ, ಎಲ್ಲದು ನಮಗೆ ಬೇಕು ಅಂತಂದು ಎಲ್ಲ ಔಷಧಿ ಹೊಡೆದೊಡೆದು ನಮ್ಮ ಜೀವಗಳಿಗೆ ಅಪಾಯ ತನ್ಕಂತದ್ವಿ. ಏ, ಯಾರಿಗೆ ಹೇಳ್ತೀಯ, ನಾವು ಮಾಡೋದೇ ಎಲ್ಲರೂ ಮಾಡೋದು. ಓ, ನೀ ಏನಾರ ಒಂಚೂರು ಆಗಂಗಿಲ್ಲ, ಔಷಧಿ ಅಂಗಡಿ ಫೋಟೋ ತಕ್ಕಂದು ಹೋಗ್ಬಿಡ್ತೀವಿ. ನೋಡಪ್ಪ, ಇದು ಹಿಂಗಾಗಿತ್ತೆ ಕೊಡು ಅಂತ. ಅವ್ನು ಕೊಟ್ಟ ಅಂದ ತಕ್ಷಣನೇ ತರೋದು, ಅದು ನೋಡಿ ಅದು. ಏನು ಮಾಡೋದು? ಅವಾಗೆಲ್ಲ ನಮ್ಮ ಅಪ್ಪರ ಕಾಲ್ದಂಗೆಲ್ಲಿ ಈಗ ಬೆಳೆದು ತಿಂದು ಗಟ್ಟಿ ಇರೋಕ್ಕಾಗುತ್ತೆ? ಏನು ಮುದ್ದೆ ತಿಂದರು ಅಷ್ಟೇ, ಏನು ರೊಟ್ಟಿ ತಿಂದರು ಅಷ್ಟೇ. ಮಜ್ಜಿತ್ತು ನಮ್ಮ ಅಜ್ಜ, 110 ವರ್ಷ ಇತ್ತು. ಕೊಲ್ಲಿದ್ದಂಗಿತ್ತು ಸಾಯೋ ತನಕಲು. ಸಾಯೋ ತನಕಲೂ ಓಡಾಡೋದು. ಈಗಿನ ಕಾಲದ ನಾವು 60-70 ವರ್ಷಕ್ಕೆ ಓಡಾಡೋದೇ ಇಲ್ಲ, ಏನು ಭೂಮಿ ಮೇಲೆ ಇರ್ತೀವೋ ಇಲ್ಲ ಅಂತ ಕಾಲ ಬಂದ್ಬಿಟ್ಟಿತಿ. ಏನು ಮಾಡೋದು ಅಯ್ಯಪ್ಪ. ಶಾರದಾ, ಶಾರದಾ, ನೋಡು, ಗಂಡ ಬಂದು ಅಲ್ಲೇ ಕಾಲು ಗಂಟೆ ಮೇಲಾತು. ಆಕೆ ಏನಾರ ಗಮನಿಸ್ತಾಳೇನ? ತಿಂದ್ಲೇನ? ಗೊರಕೆ ಹೊಡ್ಕಂತ ಬಿತ್ಕೊಂಬಿಟ್ಟಾಳೆ ಹಂಗೆ. ಬ್ಯಾಳ್ ಸೊಸೆರ್ ಮಾಡಿ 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 ಮುಂದಕ್ಕೆ ಇಕ್ತಾರೆ, ಇನ್ನೇನು ಮಾಡ್ತಾಳೆ ಮತ್ತೆ?
ಅಯ್ಯೋ, ಮಾವ ಕರಿತಿರಂಗೈತೆ. ಅತ್ತೆ ಬಟ್ಟೆ ಒಗೆಯಕ್ಕೆ ಹೋಗಿದ್ದು ಇಷ್ಟೊತ್ತಾದರೂ ಬಂದಿಲ್ಲ ಮಾವ.
ಎಲ್ಲವಾ ನಿಮ್ಮ ಅತ್ತೆ? ಆ, ಏನು ಸರಿಯಾಗಿ ತಿಂದಲ್ಲೇ ಗೊರಕೆ ಹೊಡೆಯಕ್ಕೆ ಕುತ್ಕೊಂಬಿಟ್ಲಾ ಹೆಂಗೆ?
ಮಾವ, ಇಲ್ಲ, ನಾನು ಗೌರಿನ ಕರ್ಕೊಂಡು ಅತ್ತೆ ಒಳಗೆ ಬಟ್ಟೆ ಒಗೆಯಕ್ಕಂತ ಹೋಗಿತ್ತು, ಇಷ್ಟೊತ್ತಾದರೂ ಬಂದಿಲ್ಲ.
ಆ, ಇಷ್ಟೊತ್ತಾದ್ರೂ ಬಂದಿಲ್ಲ. ಬಟ್ಟೆ ಒಗೆಯಕ್ಕೆ ಅಂತ ಹೋಗಿತ್ತಾ? ನಾನು ಹೋಗಬೇಕಾದ್ರೆ ಹೋದಳು. ಅಯ್ಯೋ, 4-5 ಗಂಟೆ ಮೇಲಾತಲ್ಲವಾ.
ಕಣ್ ಮಾವ, ನಾನು ಅದನ್ನೇ ನೋಡ್ತಿದ್ದೆ, ಯಾಕೆ ಇಷ್ಟೊತ್ತಾದರೂ ಬಂದಿಲ್ಲಲ್ಲ ಅಂತ. ಏನು ಬಟ್ಟೆ ಒಣಗ್ಸ್ಕಂದೇ ಬರ್ಬೇಕು ಅಂತ ಏನಾರ ಒಣಕಂತ ಕುತ್ಕಂತ ಏನ?
ಹ್ಞೂ ತಗ, ಓಟ್ರು ಸೇರ್ಕೊಂಡು ಹೋಗಿದಾರೇನಾ, ಅದಕ್ಕೆ ಮಾತಾಡ್ಕಂತ ಬಟ್ಟೆ ಒಗೆದು ಒಣಗ್ಸ್ಕೊಂಡು ಇನ್ನೂ 3 ಗಂಟೆ ಬಿಟ್ಟೆ ಬರೋದಕ್ಕೆ. ಏನಾರ ತಿನ್ನಕ್ಕೆ ತಾಂದೊಯ್ದಾರ ಹೆಂಗೆ? ತಿಂಡಿ ತಿಂದು ಹಂಗೆ ಹೋಯ್ದಾರ?
ಮಾವ, ಅತ್ತೆ ಏನು ತಗೊಂಡೋಗಿಲ್ಲ ತಿನ್ನಕ್ಕುವ, ಗಾಡ ಬರ್ತೀವಿ ಬಟ್ಟೆ ಒಗೆಯಕ್ಕೆ ಅಂತಂದು ಹೋತು.
ಅಯ್ಯಯ್ಯೇ, ಹೆಂಗ್ಸ್ರು ಹೆಂಗ್ಸ್ರು ಸೇರ್ಸಿದ್ರೆ ಹೊಟ್ಟೆ ಹಸಿತತ್ತವ, ಹೊಟ್ಟೆ ಎಲ್ಲ ಹಸಿತತಿ. ಗಂಡ ಮನೆ ಮಕ್ಳು ಏನು ಚಿಂತಿರಲ್ಲ ಹೆಂಗ್ಸ್ರು ಹೆಂಗ್ಸ್ರು ಸೇರ್ಬಿಟ್ರೆ. ಬರೀ ಮಾತು ಮಾತು ಮಾತು, ಮೀಟಿಂಗ್ಗೆ ಸೇರ್ಕಂದಂಗೆ ಆಗಿರ್ತತಿ. ಹ್ಞೂ, ಈಗೆಲ್ಲ ಆಫೀಸರ್ಸ್ಗಳು ಮೀಟಿಂಗ್ ಮಾಡಲ್ಲ, ಈ ಹೆಂಗ್ಸ್ರು ಮೀಟಿಂಗ್ಗಳ ಜೋರಾಗ್ಬಿಟ್ಟವು.
ಮಾವ, ನಿಮಗೆ ಊಟಕ್ಕೆ ತರನಾ?
ಕಣವ, ಒಂದು ಲೋಟ ನೀರು ತರೋ, ನೀರು ಕುಡ್ದು ಆಮೇಲೆ ಉಣ್ತೀನಿ. ನನಗೂ ಈಗ ಸಾಕಾಗಿ ತೋಟದಿಂದ ಬಂದು ಕುತ್ಕಂಡಿ.
ಆಯ್ತು ಮಾವ.
ಪಾಪ ಈ ಹುಡುಗಿ ಶ್ರೀಮಂತರು ಮನೆಯಿಂದ ತಂದ್ರು ಆ ಮನೆಯೆಲ್ಲ ನೋಡ್ಕೊಂಡು ಹೋಗುತ್ತೆ. ಆಕೆ ದೊಡ್ಡ ಸೊಸಿಗೆ ಬಡವ್ರ ಮನೆಗಳಾದ್ರೂ ಒಂಚೂರು ಗರ್ವನೆಯ. ಈ ನನ್ನ ಮಕ್ಕಳೆಲ್ಲಿ ಹೋಗಿದಾರ ನೋಡು. ಅವನೇನ ಬ್ಯಾಂಕ ಕೆಲಸ ಐತೆ ಅಂತ ಹೋದ ಸಣ್ಣನು, ಈ ದೊಡ್ಡನೆಲ್ಲಿ ಹೋದ ಇವನು? ಮನೇನೇ ಸೇರಲ್ಲ, ತೋಟ ಹೊಲ ಏನು ಬೇಡ ಇವನಿಗೆ, ಏನು ಬೇಡ.
ಯಪ್ಪ, ಈ ಬ್ಯಾಂಕ್ ಒಳಗಂತೂ ಎಷ್ಟೊತ್ತಾದ್ರೂ ಕೆಲಸ ಮುಗಿಯಲ್ಲ. ಅಲ್ಲೇ ಅಪ್ಪಂದಿರಂಗೈತೆ, ಬಿಸಿಲು ಅಂದ್ರೆ ಬಿಸಿಲು, ಸಾಕಾಗಿ ಬಂದಿರ್ಬೇಕು ಅಪ್ಪ.
ಓ ರಾಮು, ಬಂದೇನಪ್ಪ? ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಬಂದ್ಯಾ?
ಹ್ಞೂ ಕಣಪ್ಪ, ಎಲ್ಲ ಮುಗಿಸ್ಕೊಂಬಂದೆ. ಇನ್ನೂ ಒಂದು ಎರಡು ಪತ್ರಕ್ಕಿನ ಸೈನ್ ಹಾಕ್ಬೇಕಂತೆ. ಅದು ಅಮ್ಮ ಸೈನ್ ಹಾಕ್ಬೇಕು ಅಂದರು, ನಾಳೆ ಅಮ್ಮನ ಕರ್ಕೊಂಡು ಹೋಗ್ತೀನಿ.
ಹೌದೇನು? ಏ ಪತ್ರಗಳು ಇಲ್ಲೇ ಇಸ್ಕೊಂಬರೋಣ ಆಯ್ತು ಅತ್ಲಾಗೆ, ಇಲ್ಲೇ ಸೈನ್ ಹಾಕಿ ಕೊಡೋಳು, ಮತ್ತೆ ಅಲ್ಲಿ ತಾನೇ ಏನು ಬರೋಳು.
ನಾನು ಅದನ್ನೇ ಹೇಳ್ದೆ ಕಣಮ್ಮ, ಕಣಪ್ಪ ಕೊಡ್ರಿ ಅಂತಂದು. ಅವರು ಬ್ಯಾಂಕ್ನವ್ರು ಕೊಡಲ್ಲ, ನಿಮ್ಮ ಅಮ್ಮನೇ ಬೇಕು ನಮಗೆ ಸಾಕ್ಷಿಗೆ ಅಂದರು. ಆತು ತಾಳ್ರಿ ಕರ್ಕೊಂಬರ್ತೀನಿ ಅಂತ ಬಂದೆ. ಅದನ್ನ ಹೇಳೋಕ್ಕೆ ಒಂದು ಗಂಟೆ ಮಾಡಿದರು, ಅದು ತೆಗಿಯೋದು ಇದು ತೆಗಿಯೋದು. ಯಪ್ಪ, ಯಾಕೆ ಬ್ಯಾಂಕಿಗೆ ಹೋಗ್ತೀವಿ ಅನ್ಸಂಗೆ ಆಗ್ಬಿಡ್ತದೆ ಕಣಪ್ಪ.
ಅದಕ್ಕೆ ನಾನು ಬ್ಯಾಂಕಿಗೆ ನಿನ್ನೆ ಕಳ್ಸೋದು. ಆ ಸೋಮುಗೂ ಏನೂ ಅರ್ಥ ಆಗಲ್ಲ, ನಿನಗಾದ್ರೆ ಎಲ್ಲ ಅರ್ಥ ಮಾಡ್ಕೊಂಡು ಎಲ್ಲ ಮಾಡಿಸ್ ಬರ್ತೀಯ ಅಂತ. ಅಲ್ಲೆಲ್ಲರೂ ನಿಮ್ಮ ಅಮ್ಮನ ನೋಡ್ದೇನಾ?
ಇಲ್ಲ ಕಣಪ್ಪ, ಒಳಗಿಲ್ಲ ಅಮ್ಮ, ಎಲ್ಲಿ ಗೊತ್ತಂತೆ?
ಏ ಬಟ್ಟೆ ಒಗೆಯಕ್ಕೆ ಹೋಯ್ತು ಕಣ, ನಾನು ಆಟಕ್ಕೆ ಹೊಂಟಾಗ ಹೋತಪ್ಪ, ಬಟ್ಟೆ ಒಕೊಂಬರ್ತೀನಿ ಅಂತ ಗೌರಿನೂ ಎಳ್ಕೊಂಡು ಹೋಗಿತ್ತಿ.
ನಮ್ಮ ಅಮ್ಮಗೆ ಏನು ಬುದ್ಧಿ ಐತೆ ಇಲ್ಲ ಪಾಪ. ಗೌರಿ ಒಂದು 4 ದಿವಸ ತವ್ರ ಮನೆಗೆ ಅಂತ ಬಂದಾಳೆ, ಎಲ್ಲ ಆಕಿ ತಕ್ಕೆ ಕೆಲಸ ಮಾಡಿಸ್ತೈತಿ.
ಏ ಸುಮ್ಮನಿರು, ಗಂಡನ ಮನೆ ಕೆಲಸ ಮಾಡೋಕ್ಕಾಗ್ಲಾರ್ದ ಬಂದಾಳೆ, ಬುದ್ಧಿ ಕಲ್ಸ್ ಕಳಿಸ್ಲಿ ಒಂಚೂರು. ಅದಕ್ಕೆ ಕರ್ಕೊಂಡು ಒಯ್ದಾಳೆ. 4-5 ಗಂಟೆ ಆಯ್ತು ನೋಡ. ಏನು ಒಣಗ್ಸ್ಕೊಂಡು ಎಲ್ಲ ಬಟ್ಟೆ ಮಡ್ಚಿಡ್ಕೊಂಡು ಆ ಹೆಂಗ್ಸ್ರ ಹತ್ರ ಓಡ್ರ ಹತ್ರ ಕುತ್ಕೊಂಡು ಮಾತಾಡಿ ಬರ್ತಾಳೇನ. ಇನ್ನು ಉಂಡಿಲ್ಲ ಪಂಡಿಲ್ಲ ಅಂತ, ಬೆಳಗ್ಗೆ ತಿಂಡಿ ತಿಂದು ಹೋದಾರೆ.
ಸರಿ ಹಂಗಾರೆ ಆ ಒಳತಕ್ಕೆ ಹೋಗಿ ಕರ್ಕೊಂಬರ್ತೀನಿ.
ಏ, ಈಗಿನ ಬಂದು ಹೋಗು, ಹೊಟ್ಟೆ ತುಂಬ ಉಣ್ಣು ಫಸ್ಟು. ಅವರು ಒಣಗ್ಸ್ಕೊಂತಿರ್ತಾರೆ, ಮತ್ತೆ ಅಲ್ಲಿ ಕುತ್ಕೊಂಡು ಮಡ್ಚ್ಕೊಳಕ್ಕೆ ಅರ್ಧ ಗಂಟೆ ಬೇಕಾಕುತ್ತಿ. ಅಲ್ಲಿ ತನಕ ಎಲ್ಲಿರ್ತೀಯಾ? ಹೋಗಿ ಉಣ್ಣೋ ಒಳಗೋಗಿ, ಆಮೇಲೆ ಹೋಗಂತೆ ಬರ್ಲಿಳಿದ್ರಿ.
ಸರಿ ತಾಳಪ್ಪ.
ಸಣ್ಣ ಹುಡುಗಾದ್ರೂ ಭಾರಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾನೆ ಅವನು, ಅದನ್ನು ದೊಡ್ಡನು.
ರೀ, ಈಗ ಬಂದ್ರಾ? ಬರ್ರಿ, ಊಟಕ್ಕೆ ಇಡ್ತೀನಿ.
ಕಣೆ, ಈಗ ಬಂದೆ, ಹೊಟ್ಟೆ ಹಸ್ಬಿಟ್ಟೈತೆ, ಕೈಕಾಲು ಮುಖ ತಗೊಂಬರ್ತೀನಿ, ಊಟಕ್ಕೆ ರೆಡಿ ಮಾಡು. ಏನು ಮಾಡಿ ಅಡುಗೆ?
ಏ ರೊಟ್ಟಿ ಮಾಡಿ ಪಲ್ಯ ಮಾಡಿ ಕಣ್ರಿ.
ಸರಿ ಸರಿ ತಗ, ಇಡು ಬಂದೆ. ಅಪ್ಪ ಊಟ ಮಾಡ್ತೆ?
ಯಾಕಂದ್ರಿ, ಅಲ್ಲೇ ಸಾಕಾಗಿ ಬಂದಿತ್ತು ಕಣವ, ನೀವು ಬಿಸಿಲಾಗೆ ಒಂದು ಲೋಟ ನೀರು ತಂಬ ಅಂತು. ಸರಿ, ನೀವು ಹೋಗಿ ಕೈಕಾಲು ಮಕ್ಕ ತಗೊಂಬರ್ರಿ, ನನ್ನ ಮಾವಿಗೆ ನೀರು ಕೊಟ್ಟು ಬರ್ತೀನಿ.
ಸರಿ, ಹೋಗಿ ಕೊಟ್ಟು ಬಾ. ಅಮ್ಮಿನ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಅನ್ಕಂತ ಕುತ್ಕೊಂಡಿದ್ದಲ್ಲ ಅಪ್ಪ. ಹೋದ್ರೆ ಗಡಗಡ ಬರ್ಬೇಕು ಅನ್ನೋದು ಗೊತ್ತಾಗಲ್ಲ. ಇಲ್ಲೇ ಒಣಗ್ಸಕ್ಕೆ ಬೇಕಾದಷ್ಟು ಜಾಗ ಐತೆ, ಮತ್ತೆ ಅಲ್ಲೇ ಒಣಕಂತ ಕುತ್ಕೊಂಡಿದ್ದೇನೆ.
ರೀ ಸರಿ, ನಾನು ನೀರು ಕೊಟ್ಟು ಬರ್ತೀನಿ. ತಾಳ್ರಿ ಬಾಬಾ, ನೀರು ನೀರು ಕುಡ್ದು ಬರ್ರಿ. ಕೈಕಾಲು ಮುಖ ತೊಕೊಂಡು ಊಟ ಮಾಡ್ರಿ. ಅಲ್ಲೇ 3 ಗಂಟೆ ಆಗಿತ್ತು. ಹಿಂಗೆ ಉಪವಾಸ ಇದ್ದಿದ್ದೆ ಗ್ಯಾಸ್ಟಿಕ್ಕು ಗ್ಯಾಸ್ಟಿಕ್ಕು ಅನ್ನೋದು. ಬರ್ರಿ, ಫಸ್ಟ್ ಊಟ ಮಾಡ್ರಿ.
ಬಿಡವ. ಯಪ್ಪ, ಹೊರಗಿಂದ ಬಂದ್ಬಿಟ್ರೆ ತಣ್ಣಗೆ ನೀರು ಕುಡಿದ್ಬಿಟ್ರೆ ಅದೇ ಹೊಟ್ಟೆ ತುಂಬ್ದಂಗೆ ಹಾಕುತ್ತಂಗೆ.
ಮಾವ, ಊಟಕ್ಕೆ ಬರ್ರಿ ಮಾವ.
ಹ್ಞೂ, ಬಂದೆ ಬಂದೆವ. ನೀರು ಕುಡ್ದೆ ಅಷ್ಟು ಹೊಟ್ಟೆ ತುಂಬ್ತು. ಬರ್ತೀನಿ ತಡಿ. ಈ ಶಾರದ ಎಷ್ಟು ತನಕ ಮಗಳು ಕರ್ಕೊಂಡು ಹೋಗ್ತವ ಬಿಸ್ಲಾಗಿ? ಎಷ್ಟು ಹೇಳಿದ್ರು ಕೇಳಲ್ಲ. ಮನೆ ಬಾಗ್ಲಾಗ ನೀರು ಬರ್ತದ ಒಗಿ ಅಂದ್ರು ನೀ ಬೋರ್ ನೀರಾಗ ಒಗಿಯಲ್ಲಂತೆ, ಸಿಹಿ ನೀರೇ ಆಗ್ಬೇಕಂತೆ. ಅವ್ನು ನೋಡಿದ್ರೆ ವಾರಕ್ಕೆ ಒಂದ್ಸತಿ ಬಿಡೋದು ಕಲ್ತಾನೆ. ಏನಾಗೆ ಇವತ್ತು ಹುಡ್ಕೊಂಡು ನಾಳೆ ಬಿಚ್ಚ ಬಟ್ಗಳಿಗೂ ಹಂಗೆ ಮಾಡ್ತಾಳೆ ಹಂಗೆ. ನನ್ನ ಶಾರ್ದ ಇಲ್ಲದ್ರೆ ಮನೆಗೆ ಬರಂಗಾಗಲ್ಲ ನೋಡು. ಮನೇನೇ ಬಿಂಜೋ ಅಂತತೆ. ಆಕೆ ಇದ್ದು ಗಿಡ್ಡಿ ಹಂಗೆ ಓಡಾಡ್ಕಂತ, ಹಂಗೆ ಬೈಕಂತ ನಕ್ಕಂತ, ಹಂಗೆ ಲೊಡ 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 ಅನ್ಕಂತ ಓಡಾಡ್ತಿದ್ರೇ ಮನ್ಸಿಗೆ ಎಷ್ಟೋ ಖುಷಿ. ಊಟ ಮಾಡಬೇಕು. ಊಟ ಮಾಡಿ ಸ್ವಲ್ಪ ಹೊತ್ತು ಹಿಂಗೆ ಉಳ್ಕಂತೀನಿ.
ಎಷ್ಟೊತ್ತಾತಿ ಮಂಗಳು ಹೋಗಿ? ಹಾಂ, ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡಿಟ್ಟೋಗಿಲ್ಲ. ಬೆಳಗ್ಗೆ ದೊಡ್ಡ ತಿಂಡಿ ಮಾಡಿಟ್ಟು ಅವಲಕ್ಕಿನ ಯಾವಳು ತಿಂತಾಳೆ, ಊಟ ಐತೆ. ಬಂದು ಉಣ್ಣಕ್ಕೆ ಮಾಡ್ಕೊಡ್ತಾಳೆ ಅಂದರೆ ಯಾಕೆ ಸುದ್ದಿಲ್ಲ ನೋಡಂಗೆ. ಇವನು ಎಲ್ಲೋ ಹೋದ್ನ ಏನ ಬೆಳಗ್ಗಿಂದನೂ. ದುಡ್ಡು ಕೊಟ್ಬಿಟ್ಲು 2000 ರೂಪಾಯಿನ, ಎಲ್ಲಿಗೆ ತಗೊಂಡು ಹೋದ್ನ ಏನ? ಯಾಡದೊಂದು ಚಟ ಐತಿ ಇವನಿಗೆ, ಎಲ್ಲಿ ತಗೊಂಡೋಗಿ ಹಾಕ್ ಬರ್ತಾನ ಏನ? ಏನು ಮನುಷ್ಯನ ಏನ ಅಂತಲ. ನಮಗಂತೂ ಅಲ್ಲೇ ಸಾಕಾಗಿ ಹೋಗ್ಬಿಟ್ಟೈತಿ. ಯಾಕೆ ಬಿಟ್ಟಿಯಪ್ಪ ದೇವ್ರೇ, ಕರ್ಕ ನನ್ನ. ನನಗಿವೆಲ್ಲ ನೋಡ್ಕೊಂಡು ಇರೋಕ್ಕಾಗ್ತಿಲ್ಲ. ನಮ್ಮ ಕಾಲದಾಗೇ ಬೇರೆ ಥರ ಇದ್ವಿ. ನಮ್ಮ ಅತ್ತೆ ಕೈಯಾಗೆ ಹೆಂಗೆ ಉರ್ದಿದ್ವಿ. ಈಗಿನ ಹೆಂಗ್ಸ್ರಾ ಏನು ಒಂದು ಮಾತಾಡಂಗಿಲ್ಲ. ಅವಾಗಿನ ಕಾಲದಾಗ ನಮ್ಮ ಗಂಡ್ರು ಇದ್ರು ಹಂಗೆ, ಅವ್ವ ಅಪ್ಪ ಅವ್ವ ಅಪ್ಪ. ಅವ್ರು ಅವ್ ಗೆರೆ ಹಾಕಿದ್ರು ಅಂದ್ರೆ ದಾಟ್ತಿದ್ದಿಲ್ಲ. ನಾನೇನಾರ ಉಸಿರು ಬಿಡಕ್ಕೆ ಹೋದ್ರೆ ಹಂಗೆ ಅಣಿಯನು ಮೂಲಿಗೆ ಹಾಕಂದು ಹೆಂಗೆ ಬೇಕಂಗೆ ಏನು ಸಿಗ್ತದ ಅದ್ರಾಗೆ ಅವನಿಷ್ಟ. ಹಂಗೆ ನಾನು ನನಗೆ ಹಣ್ಗಾಯಿ ನೀರ್ಗಾಯಿ ಮಾಡೋಕೆ ಸತ್ತೋದ. ಒಂದು ದಿವಸನೂ ಸುಖ ಕೊಡಲಿಲ್ಲ. ಈಗಾರ ಸುಖವಾಗಿರೋಣ ಅಂದ್ರೆ ಅದು ಇಲ್ಲ ಈಗ. 2000 ಕೊಟ್ಲು, ಎಲ್ಲಿ ಹೋಗಿ ಹಾಕ್ ಬರ್ತಾನೆ ಏನ. ನೋಡಿದ್ರೆ ಈಕೆ ಹೋಗಿ ಬಟ್ಟೆ ಒಗ್ಯಕ್ಕೆ ಹೋದಾಳು, 3 ಗಂಟೆ ಆತು ಹೋಗಿ. ಏ, ನಮಗೂ ಸಾಕಾಯ್ತು. ನಾನಾರ ಹೋಗಿ ಅಡುಗೆ ಮಾಡೋಣ ಅಂದ್ರೆ ನನಗೂ ಸರಿ ಕಣ್ ಕಾಣಲ್ಲ. ಯಪ್ಪ, ಬಿಸಿಲು ಉರಿತೈತೆ, ಒಳಗೆ ಹೋಗ್ತೀನಿ. ಅದೇ ಒಂಚೂರು ಅವಲಕ್ಕಿ ತಿಂದು ನೀರು ಕುಡಿತೀನಿ, ಇನ್ನೇನು ಮಾಡೋಣ.
ಡಾಕ್ಟ್ರೇ, ಡಾಕ್ಟ್ರೇ!
ಡಾಕ್ಟ್ರೇ, ಡಾಕ್ಟ್ರೇ, ಯಾರಿದ್ದೀರಪ್ಪ ಆಸ್ಪತ್ರೆಗೆ? ಬೇಗ ಬರ್ರಿ, ಬೇಗ.
ಯಾಕೆ, ಏನಾಯ್ತು?
ಡಾಕ್ಟ್ರೇ, ಡಾಕ್ಟ್ರೇ, ನನ್ನ ಮಗಳು ನೀರಾಗ ಬಿದ್ದು ನೀರು ಕುಡಿದ್ಬಿಟ್ಟಾಳೆ. ಒಂದ್ ಸ್ವಲ್ಪ ನೋಡಿ ಡಾಕ್ಟ್ರೇ, ಏನು ಮಾತಾಡ್ತಾ ಇಲ್ಲ, ಏನಿಲ್ಲ.
ಹೌದಾ? ಸರಿ ಸರಿ, ಇಲ್ಲಿ ಮಲಗ್ಸಪ್ಪ, ಮಲಗ್ಸು ಮಲಗ್ಸ್. ಬರ್ರಿ ಈ ಕಡೆ, ಚೆಕ್ ಮಾಡ್ತೀನಿ. ಎಲ್ಲಿ ಬಿದ್ದಿದ್ರಮ್ಮ ನೀರಲ್ಲಿ? ಎಷ್ಟೋ ತನಕ ಇದ್ರು ನೀರಲ್ಲಿ ಬಿದ್ದು?
ಡಾಕ್ಟ್ರೇ, ನೀರಲ್ಲಿ ಬಿದ್ದು ಅರ್ಧ ಗಂಟೆ ಇದ್ಲು, ಹೊಳೆಯಲ್ಲಿ ಬಿದ್ದು ಹರ್ಕೊಂಬಂದ್ಲು ಡಾಕ್ಟ್ರೇ. ಪುಣ್ಯಾತ್ಮ ಕಾಪಾಡ್ದ.
ಸರಿ ಸರಿ, ಅದಕ್ಕೆ ಯಾಕೆ ಅಳ್ತೀರಿ? ಏನಾಗಲ್ಲ, ನಾನು ನೋಡ್ತಿದ್ದೀನಲ್ಲ.
ಯಾಕೋ ಏನು ಏನು ರೆಸ್ಪಾನ್ಸ್ ಮಾಡ್ತಿಲ್ಲಲ್ಲ.
ಗೌರಿ, ಮಗಳೇ, ಮಾತಾಡು.
ಸರಿ ಸರಿ, ಯಾಕೆ ಹೇಳ್ತೀರಾ? ಹೊರಗೆ ಹೋಗ್ರಿ, ಸ್ವಲ್ಪ ಹೊತ್ತು ಚೆಕ್ ಮಾಡ್ತೀನಿ. ಅಕ್ಕ ಬಾರಕ್ಕ, ಹೊರಗೆ ಹೋಗೋಣ, ಡಾಕ್ಟ್ರು ಚೆಕ್ ಮಾಡಿ ಹೇಳ್ತಾರೆ.
ಡಾಕ್ಟ್ರೆ, ನಾನು ನನ್ನ ಮಗಳು ಬಿಟ್ಟು ಎಲ್ಲೂ ಹೋಗಲ್ಲ ಡಾಕ್ಟ್ರೆ. ಈಕೆ ಎರಡು ಮಕ್ಕಳು, ಗಂಡ ಎಲ್ಲ ಇದ್ದಾರೆ ಡಾಕ್ಟ್ರೆ. ಅವ್ರಿಗೆ ಏನು ಹೇಳೋಣ? ಡಾಕ್ಟ್ರೆ, ಚೆಕ್ ಮಾಡ್ರಿ ಕ್ಲೀನಾಗಿ.
ಸರಿ ಸರಿ, ಚೆಕ್ ಮಾಡಕ್ಕೆ ನಾನು ಯಾಕಿದ್ದೀನಿ? ನಾನು ಡಾಕ್ಟ್ರು ಇದ್ದೀನಿ, ಅಳಬೇಡ್ರಿ, ಸುಮ್ಮನಿರಿ. ಏನಪ್ಪ, ಏನು ಏನು ಉಸಿರಾಡ್ತಿಲ್ಲಲ್ಲ. ಸರಿ ಸರಿ, ಇವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ, ಆಮೇಲೆ ನೋಡಿದ್ರಾತು. ನೋಡಮ್ಮ, ಇವ್ರಿಗೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಸರಿ ಡಾಕ್ಟ್ರೆ.
ಸರಿ ಸರಿ, ನೀವು ಸ್ವಲ್ಪ ಹೊರಗಿರ್ರಿ. ಯಾರು ಇವ್ರನ್ನ ಕಾಪಾಡಿದ್ದು? ನಾನೇ ಡಾಕ್ಟ್ರೇ, ನಾನೇ. ಹೌದಾ? ನೀವು ಎತ್ಕೊಂಬರಬೇಕಾದ್ರೆ ಇವರು ಚೆನ್ನಾಗಿದ್ರಾ ಏನು ನೀರು ಕುಡ್ದ್ಬಿಟ್ಟಿದ್ರಪ್ಪ? ಡಾಕ್ಟ್ರೇ, ನೀರು ಕುಡ್ದಿದ್ರು. ಅಂದರೆ ನಾವೆಲ್ಲ ಹೊರಗಡೆ ತೆಗೆದ್ವಿ ನೀರು. ಆಮೇಲೆ ಅಬ್ಳಿಕೆ ಮಾಡಿಕಂದ್ರು ಎರಡು ಸಲ ಮೂರು ಸಲ. ಓಹೋ ಹೋ, ಹೌದಾ? ಸರಿ ಸರಿ, ನಾನು ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತೀನಿ, ನೀವು ಹೊರಗಿರ್ರಿ.
ಡಾಕ್ಟ್ರೆ, ನನ್ನ ಮಗಳಿಗೆ ಏನಾಗಿಲ್ಲಲ್ಲ ಡಾಕ್ಟ್ರೆ? ಚೆನ್ನಾಗಿದ್ದಾಳಲ್ಲ ಡಾಕ್ಟ್ರೆ?
ಅಮ್ಮ, ನಾವೀಗ ಏನು ಹೇಳಕ್ಕೆ ಬರುತ್ತೆ? ಸ್ವಲ್ಪ ಹೊರಗಿರಿ, ನಾವು ಚೆಕ್ ಮಾಡ್ತೀವಿ.
ಸರಿ.